ನಿಲ್ಸು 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 ನಿಲ್ಸು. ಎಲ್ಲಿಗೆ ಏನ್ ತಗೊಂಡ್ ಹೋಗಿದೀಯ, ಯಾಕೆ ತಗೊಂಡ್ ಹೋಗಿದೀಯ? ಹಾ, ಯಾರ್ ಕರಿ ಅವ್ರನ್ನ? ಕರಿ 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 ಕರಿ. ಹಾ, ತೆಗಿ ತೆಗಿ ತೆಗಿ, ಅಷ್ಟು ತೆಗಿ.
ನೋಡ್ರಕ್ಕ, ಅವ್ರಿಗೆ ಕೊಡ್ದಿದ್ರೆ ನೀವೇ ಹಾಕ್ರಿ. ನಾನು ಇದನ್ನ ಫುಡ್ ಹೆಚ್ಚು ಕಮ್ಮಿ ಮಾಡಿಲ್ಲ. ಇಲಿ ತಿಂದವೆ, ಗ್ರಾಮ ಪಂಚಾಯತ್ ಮೊನ್ನೆ ದಿನ ಸರಿ ಮಾಡ್ಸಿದಾರೆ. ನಿಮಗೆ ಬೇಕಾದ್ರೆ ನೀವೇ ತಗೊಂಡೋಗಿ.
ಬೇಡ, ಇದು ಅದು ಗೊತ್ತಿಲ್ದಂಗೆ ನೀವ್ ಎಷ್ಟ್ ನಾಟಕ ಮಾಡಿದ್ರಿ ಅನ್ನೋದು ಗೊತ್ತೈತಿ.
ಕರೀರಿ, ಫೋನ್ ಮಾಡ್ರಿ.
ಇಲ್ಲೇ ಇಡು, ಇಲ್ಲೇ ಇಡು. ಎಲ್ಲಿಗೆ ಎತ್ಕೊಂಡ್ ಹೋಕಿಯ? ಇದ್ರಾಗ ಏನಾದ್ರು ತೆಗಿ, ಇದ್ರಾಗ ಏನಾದ್ರು ತೆಗಿ ತೆಗಿ ತೆಗಿ. ಹಾ, ತೆಗಿ ತೆಗಿ, ಬಿಚ್ಚು, ತೆಗಿ, ಚೀಲ ತೆಗಿ, ಅಷ್ಟು ಕಿತ್ತು ಕೀಳು.
ಹಿಂಗೆ ವಿಡಿಯೋ ಮಾಡು, ಮಾಡ್ಕ್ಯಾ.
ಮಾಡ್ಕೇಳ್ರಕ್ಕ, ಮಾಡ್ಕೇಳ್ರಿ.
ಅದೇ ಅದೇ.
ಏನೇ ಆಗ್ಲಿ ಮಕ್ಕಳು ತಯಾರಿ ಕೊಡ್ಬೇಕು ಒಂದೊಂದ್ ಪ್ಯಾಕೆಟ್.
ತಗೊಂಡ್ ಹೋಗಲ್ಲ ಇದಕ್ಕೆ ಅಧಿಕಾರಿಗಳು ಕಾರ್ಸಿ. ತಗೊಂಡ್ ಹೋಗಲ್ಲ, ತಗೊಂಡ್ ಹೋಗಲ್ಲ, ತಗೊಂಡ್ ಹೋಗಲ್ಲ, ತಗೊಂಡ್ ಹೋಗಲ್ಲ. ಇಲ್ಲ ಇಲ್ಲ, ಧಾನ್ಯ ಪಾನ ಅಲ್ಲ, ನಾಟಕ ಮಾಡಿ ಹೋಗಿದ್ ಗೊತ್ತಾತು.
ಅಕ್ಕ ಹೇಳಿಲ್ಲ, ನನಗೆ ಗೊತ್ತಿಲ್ಲ.
ಹೊರಗೆ ಬರೋದು.